ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿ ರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಇಂದಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಯಾವ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ಬಾಬಾರವರಲ್ಲಿ ನೀವು ದೃಢವಾದ ವಿಶ್ವಾಸವಿಟ್ಟು ಯಾವ ರೀತಿ ಯಾಚನೆಯನ್ನು ಮಾಡ್ತಾ ಇರ್ತಾರೋ ನಿಮ್ಮ ಮನಸ್ಸಿಗೆ ಹತ್ತಿರವಾಗುವಂಥ ವಿಚಾರಗಳು ಇಲ್ಲಿ ರೆಸೊನೇಟ್ ಆಗ್ತಾ ಹೋಗ್ತವೆ. ಅಂದರೆ ನಿಮ್ಮ ಭಕ್ತಿಯ ಭಾವ ಯಾವ ಯಾವ ರೀತಿ ಶರಣಾಗತಿಯನ್ನು ಹೊಂದಿರುತ್ತೋ ಅದಕ್ಕೆ ತಕ್ಕ ಹಾಗೆ ಅವರು ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಹಾಗೆ ಕೆಲವು ಸಲಹೆಗಳನ್ನು ಕೊಡ್ತಾರೆ, ಕೆಲವು ಯಾವ ರೀತಿ ಸುಧಾರಣೆಗಳನ್ನು ತಂದ್ಕೊಳ್ಬೇಕು ಅಂತೇಳಿ ನಿಮಗೆ ಗೈಡೆನ್ಸ್ ಕೂಡ ಮಾಡ್ತಾ ಹೋಗ್ತಾರೆ. ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡ್ತಾ ಹೋಗ್ತಾರೆ. ಎಲ್ಲ ರೀತಿಯಲ್ಲೂ ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನುವ ರೀತಿಲಿ ಭರವಸೆಯನ್ನು ಕೂಡ ತುಂಬ್ತಾ ಹೋಗ್ತಾರೆ. ಇದರಿಂದ ನಿಮ್ಮ ಜೀವನದಲ್ಲಿ ನೀವು ಒಂದು ಒಳ್ಳೆಯ ತೀರ್ಮಾನವನ್ನು ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಹಾಗೆ ಹಾಗೆ ಕೆಲವು ವಿಚಾರಗಳನ್ನು ಕೈ ಬಿಡಲಿಕ್ಕೂ ಕೂಡ ನಿಮಗೆ ಅನುಕೂಲ ಸಿಗುತ್ತೆ. ಹಾಗೆ ನಿಮ್ಮ ಜೀವನದಿಂದ ಕೆಲವರನ್ನ, ಕೆಲವು ನೆಗೆಟಿವ್ ಎನರ್ಜಿನ ಹೊರ ಹಾಕ್ಲಿಕ್ಕೂ ಕೂಡ ಬಾಬಾ ಇಲ್ಲಿ ನಿಮಗೆ ಸಂಪೂರ್ಣವಾಗಿ ಗೈಡೆನ್ಸ್ ಕೊಡ್ತಾ ಹೋಗ್ತಾರೆ. ಸ್ನೇಹಿತರೆ, ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ಇದು ಯಾವುದೇ ಕಾರಣಕ್ಕೂ ವೈಯಕ್ತಿಕ ರೀಡಿಂಗ್ ಆಗಿರೋದಿಲ್ಲ. ಹಾಗೆ ಇದು ಟೈಮ್ಲೆಸ್ ರೀಡಿಂಗ್ ಕೂಡ ಆಗಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಗುರುವಿನ ಪಾದಗಳಲ್ಲಿ ಶರಣಾಗಿ ಈ ರೀಡಿಂಗನ್ನು ನೋಡ್ತೀರೋ ಖಂಡಿತವಾಗಿ ಅದು ನಿಮಗೆ ಆ ಸಮಯಕ್ಕೆ ಸರಿಯಾಗಿ ಸಮಾಧಾನಕರವಾಗಿ ರೆಸೊನೇಟ್ ಆಗ್ತಾ ಹೋಗುತ್ತೆ ಸ್ನೇಹಿತರೆ. ಮೊದಲನೆಯದಾಗಿ ಈಗಿನ ನಿಮ್ಮ ಮನಸ್ಥಿತಿಯ ಪ್ರಕಾರ ಬಾಬಾ ಹೇಳ್ತಿದ್ರೆ ನಿಮ್ಮ ಜರ್ನಿ ಇದೆಯಲ್ಲ, ಅಂದರೆ ಒಂದು ಪಯಣ ಇದೆಯಲ್ಲ, ಅದು ಒಂದು ವಿಶೇಷವಾದ ರೀತಿಯಲ್ಲಿ ಸಾಗ್ತಾ ಇದೆ, ಅಂದರೆ ಭಿನ್ನವಾಗಿ ಕೂಡ ಸಾಗ್ತಾ ಇದೆ. ಈಗಿನ ನಿಮ್ಮ ಮನಸ್ಥಿತಿ ಹೇಗಿದೆ ಅಂದರೆ ಇನ್ನೊಬ್ಬರ ಜೊತೆ ನಿಮ್ಮನ್ನು ಹೋಲಿಕೆ ಮಾಡೋದನ್ನು ಬಿಟ್ಟಿದ್ದೀರಾ. ನೀವು ನಿಮ್ಮ ಆತ್ಮಸಾಕ್ಷಿಯನ್ನು ನಂಬಿ ಹಾಗೆ ನಿಮ್ಮನ್ನು ಗೌರವಿಸಿ ನೀವು ಜೀವನದಲ್ಲಿ ಮುಂದೆ ಸಾಗುವ ತೀರ್ಮಾನವನ್ನು ತಗೊಂಡಿದ್ದೀರಾ. ಹಾಗಾಗಿ ನಿಮ್ಮದೇ ಆಯ್ಕೆಯಾದ ಕೆಲಸಗಳನ್ನಾಗಿರ್ಬೋದು, ನಿಮ್ಮ ಜೀವನ ಹೇಗಿರಬೇಕು ಅಂತೇಳಿ ನೀವು ಅದನ್ನು ಒಳ್ಳೆಯ ರೀತಿಯಲ್ಲಿ ಯೋಜಿಸ್ತಾ ಇದ್ದೀರಾ. ಹಾಗಾಗಿ ನೀವಿಲ್ಲಿ ನಿಮ್ಮನ್ನು ಗೌರವಿಸ್ತಾ ಇದ್ದೀರಾ ಈ ಸಂದರ್ಭದಲ್ಲಿ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಅಂದರೆ ನಿಮ್ಮ ಜರ್ನಿ ಒಂದು ವಿಶೇಷವಾಗಿ ಶುರುವಾಗಿದೆ, ಹಾಗೆ ಭಿನ್ನ ಕೂಡ ಆಗಿದೆ. ಯಾರದ್ದೋ ಜೊತೆ ನಿಮ್ಮನ್ನು ಹೋಲಿಕೆ ಮಾಡಿ ನೋಡಿಕೊಳ್ಳುವ ಸ್ವಭಾವವನ್ನು ಈಗ ಬಿಟ್ಟಿದ್ದೀರಾ. ನಿಮ್ಮ ಬಗ್ಗೆನೇ ನಿಮಗೊಂದು ವಿಶ್ವಾಸ ಮೂಡಿದೆ, ನಿಮ್ಮ ಜೀವನ ಕೂಡ ಚೆನ್ನಾಗಿದೆ, ನಾನು ಕೂಡ ಇದನ್ನು ಇನ್ನೂ ಉತ್ತಮವಾಗಿಸಬಲ್ಲೆ ಅನ್ನುವ ರೀತಿಯಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸ್ಕೊಂಡು ಮುಂದೆ ಸಾಗ್ತಾ ಇದ್ದೀರಿ. ಇದು ಕೂಡ ಬಾಬಾರವರ ಅನುಗ್ರಹ, ಆಶೀರ್ವಾದ. ಯಾವುದು ಕೂಡ ಕಾರಣವಿಲ್ಲದೆ ನಡೆಯೋದಿಲ್ಲ. ಬಾಬಾ ನಿಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ಪರಿವರ್ತನೆ ನಿಮಗೆ ಹಂತ ಹಂತವಾಗಿ ಸಿಗ್ತಾ ಇದೆ ಅನ್ನುವ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಕೆಲವರು ಸ್ವಂತ ಕೆಲಸವನ್ನ ಏನಾದರೂ ಮಾಡಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಆದರೆ ಈಗಿನ ಪರಿಸ್ಥಿತಿಲಿ ಬೇರೆಯವರ ಕಡೆ ಕೆಲಸ ಮಾಡ್ತಾ ಇದ್ದೀರಾ. ಅಂದರೆ ನಿಮ್ಮ ಸ್ವಂತ ಒಂದು ಬಿಸ್ನೆಸ್ಸನ್ನು ಶುರು ಮಾಡೋದಕ್ಕಿಂತ ಮೊದಲು ಬಾಬಾ ನಿಮಗೆ ಇಲ್ಲಿ ಒಂದು ಸಮಾಧಾನಕರವಾಗಿ ಒಂದು ಕೆಲಸವನ್ನು ಕೊಟ್ಟಿದ್ದಾರೆ. ಅಂದರೆ ಯಾರ ಹತ್ರನೂ ನೀವು ಕೀಳಾಗಿ ಅನ್ಸ್ಕೊಳ್ಬಾರ್ದು ಅನ್ನೋ ಉದ್ದೇಶದಿಂದ ಬಾಬಾ ಈ ರೀತಿ ಪರಿವರ್ತನೆಯನ್ನು ತಂದಿದ್ದಾರೆ. ಖಂಡಿತವಾಗಿ ಇದೇ ಕೆಲಸದಲ್ಲಿ ನೀವು ಮುಂದುವರಿತಾ ವರಿತಾ ನಿಮ್ಮ ಇಚ್ಛೆ ಏನಿದೆಯೋ, ಕನಸು ಏನಿದೆಯೋ ಪರಿಪೂರ್ಣಗೊಳಿಸ್ಕೊಳ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಖಂಡಿತವಾಗಿಯೂ ಈಗ ಈ ಸಮಯದಲ್ಲಿ ನೀವು ಕೆಲಸ ಮಾಡ್ತಾ ಇದ್ದೀರಲ್ಲ, ಆ ಕೆಲಸ ಉತ್ತಮವಾಗಿದೆ, ಆ ಕೆಲಸವನ್ನು ಮಾಡಿ. ಹಾಗೆ ನಿಮ್ಮ ಮುಂದಿನ ಒಂದು ಯೋಜನೆ ಇದೆಯಲ್ಲ, ಅದರ ಬಗ್ಗೆ ನೀವು ಚಿಂತನೆ ಮಾಡಿ, ಖಂಡಿತ ನಿಮಗೆ ಒಳ್ಳೆಯದಾಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವರ ಈಗಿನ ಮನಸ್ಥಿತಿ ಪ್ರಕಾರ ನಿಮ್ಮ ಮನಸ್ಸಿನ ಇಚ್ಛೆಗಳನ್ನು, ಕನಸುಗಳನ್ನು ಈಡೇರಿಸಿಕೊಳ್ಳಲು, ಇಲ್ಲ ನಿಮ್ಮ ಮಕ್ಕಳ ಉನ್ನತಿಗಾಗಿರ್ಬೋದು, ಇಲ್ಲ ನಿಮ್ಮದೇ ಆದ ಒಂದು ಸ್ವಂತ ಇಚ್ಛೆಯನ್ನು ಈಡೇರಿಸಿಕೊಳ್ಳಲು ನೀವು ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿದ್ದೀರಾ. ಅಂದರೆ ಒಂದು ದೀಪಾರಾಧನೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ರೀತಿಯಲ್ಲಿ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀರಾ. ಅಂದರೆ ವ್ರತ ಆಗಿರ್ಬೋದು, ಇಲ್ಲ ಪೂಜೆ ಆಗಿರ್ಬೋದು, ಭಕ್ತಿಯ ಭಾವ ಆಗಿರ್ಬೋದು, ಒಟ್ಟಾರೆಯಾಗಿ ಶರಣಾಗತಿಯ ಭಾವವನ್ನು ನೀವು ಹೊಂದಿದ್ದೀರಾ.
ಶರಣಾಗತಿ ಅನ್ನೋದು ಗುಲಾಮತನ ಅಲ್ಲ, ಅದು ಒಂದು ಪವರ್, ಅದು ಒಂದು ಶಕ್ತಿ ಅಂತ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನೀವು ಒಂದು ಪವರ್, ಒಂದು ಶಕ್ತಿಗೆ ತಲೆಬಾಗಿದ್ದೀರಾ. ಖಂಡಿತ ಆ ಶಕ್ತಿ ನಿಮ್ಮಲ್ಲಿ ಪ್ರವಹಿಸುತ್ತೆ. ನಿಮ್ಮ ಜೀವನದಲ್ಲಿ ನೀವು ಉತ್ತಮವಾದ ದಿನಗಳನ್ನು ಕಾಣಲಿಕ್ಕೆ ಸಹಾಯ ಮಾಡಿಕೊಡುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನೀವು ಮಾಡ್ತಾ ಇರೋ ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ದೀಪಾರಾಧನೆ ಆಗಿರ್ಬೋದು, ಇನ್ಯಾವುದೇ ರೀತಿ ಸಂಕಲ್ಪ ಆಗಿರ್ಬೋದು, ನಿಸ್ಸಹಾಯಕರ ಸೇವೆ ಆಗಿರ್ಬೋದು, ಪ್ರಾಣಿ ಪಕ್ಷಿಗಳ ಸೇವೆ ಮಾಡ್ತಾ ಇದ್ದೀರಿ ಅಂದರೆ ಯಾವುದೂ ಕೂಡ ವ್ಯರ್ಥ ಆಗೋದಿಲ್ಲ, ಫಲ ಕೊಡದೆ ಹೋಗೋದಿಲ್ಲ. ಎಲ್ಲವೂ ಕೂಡ ಕರ್ಮಕ್ಕನುಸಾರವಾಗಿ ತನ್ನದೇ ಆದ ಫಲವನ್ನು ನಿಮಗೆ ಕೊಡ್ತದೆ. ಅದು ಪುಣ್ಯವಾಗಿ ಪರಿವರ್ತನೆಗೊಳ್ಳುವಂತೆ ನಾನು ಮಾಡ್ತಾ ಇದ್ದೀನಿ. ಗಳನ್ನು ಹಂತ ಹಂತವಾಗಿ ಪುಣ್ಯವಾಗಿ ನಾನು ಬದಲಾಯಿಸ್ತೀನಿ. ನಾನು ನಿಮ್ಮ ಸಂಪೂರ್ಣವಾದ ಜವಾಬ್ದಾರಿಯನ್ನು ತಗೊಂಡಿದ್ದೀನಿ. ಖಂಡಿತ ನೀವೇನು ಅಂದ್ಕೊಂಡಿದ್ದೀರಲ್ಲ ಜೀವನದಲ್ಲಿ, ಆ ಸಾಧನೆ ನಿಮ್ಮಿಂದ ಆಗತ್ತೆ, ಎಲ್ಲವೂ ಶುಭವಾಗತ್ತೆ. ನಿಮ್ಮ ಮಕ್ಕಳ ಬಗ್ಗೆ ಆಗಿರ್ಬೋದು, ಯಾವುದರ ಬಗ್ಗೆನೇ ಆಗಿರ್ಬೋದು, ಕೆಲಸದ ಬಗ್ಗೆ ಆಗಿರ್ಬೋದು, ಯಾವುದ್ರ ಬಗ್ಗೆ ನೀವು ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾಗತಿಯ ಮನೋಭಾವವನ್ನು ಹೊಂದಿ, ಅಂದರೆ ಸರೆಂಡರ್ ಆಗಿ ನೀವು ಯಾವ ರೀತಿ ಒಂದು ಆಳವಾದ ಮನೋಭಾವದೊಂದಿಗೆ ಶರಣಾಗ್ತಾ ಹೋಗ್ತೀರೋ ಅದೇ ರೀತಿ ನಿಮ್ಮ ಜೀವನ ಪರಿವರ್ತನೆಗೊಳ್ತಾ ಹೋಗುತ್ತೆ. ಇಂದು ಮಾತ್ರ ನಿನ್ನದು, ನಾಳೆ ಏನಿದ್ರೂ ಅದು ನನ್ನದು ಅಂತ ಹೇಳಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ಇಂದಿನ ನಿನ್ನ ಕರ್ತವ್ಯ ಏನಿದೆ, ನಿನ್ನ ಕರ್ಮ ಏನಿದೆ ಅದನ್ನು ನೀನು ಮಾಡು. ನಾಳೆ ನಿನ್ನದಲ್ಲ, ನಾಳೆ ಕೊಡುವವನು ನಾನಾಗಿದ್ದೇನೆ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಇಂದಿನ ದಿನ ನೀವು ಯಾವ ರೀತಿ ಶರಣಾಗತಿಯನ್ನು ಹೊಂದುತ್ತೀರೋ, ಯಾವ ರೀತಿ ಕರ್ಮಗಳನ್ನು ಮಾಡ್ತೀರೋ ಅದು ನಾಳೆಯಾಗಿ ಪರಿವರ್ತನೆಗೊಳಿಸ್ತೀನಿ. ನಾಳೆ ನಿನ್ನದಲ್ಲ, ನಾಳೆ ನನ್ನದು. ಹಾಗಾಗಿ ಇಂದಿನ ವರ್ತಮಾನದಲ್ಲಿ ನೀನು ಜೀವಿಸು, ಇವತ್ತಿನ ದಿನದ ಕ್ಷಣಗಳನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅನುಭವಿಸು, ಫೀಲ್ ಮಾಡು. ಹಾಗೆ ಇನ್ನೊಬ್ಬರಿಗೆ ನಿನ್ನಿಂದ ಯಾವುದೇ ಕಾರಣಕ್ಕೂ ತೊಂದರೆ ಆಗಬಾರ್ದು, ಆ ರೀತಿ ಗಮನ ವಹಿಸು ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಈಗಿನ ಎನರ್ಜಿಯ ಪ್ರಕಾರ ಕೆಲವರ ಮನಸ್ಥಿತಿ ಬ್ಯಾಲೆನ್ಸ್ ಮಾಡ್ತಾ ಇದೆ. ಅಂದರೆ ಕೆಲವು ಸಂಬಂಧಗಳಲ್ಲಿ ಏನೋ ಒಂದು ಭಿನ್ನತೆ ಬಂದಿದೆ, ಅದನ್ನು ನೀವು ನಾಜೂಕಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀರಾ. ಒಂದು ಬದಲಾವಣೆಯನ್ನು ತಂದುಕೊಳ್ಬೇಕು, ತಿರುವನ್ನು ಬಯಸಿ ನೀವು ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದಿ ಒಂದು ಕರ್ಮವನ್ನು ಮಾಡ್ತಾ ಇದ್ದೀರಾ. ಅದು ಯಾವುದೇ ರೀತಿ ಸೇವೆ ಆಗಿರ್ಬೋದು, ಖಂಡಿತ ಅದು ಫಲ ಕೊಡುತ್ತೆ. ಬಾಬಾರವರ ಪಾದಗಳಲ್ಲಿ ನೀವು ಯಾವ ಇಚ್ಛೆ ಇಟ್ಟು ಶರಣಾಗಿದ್ದೀರೋ ಆ ಉದ್ದೇಶ ಒಳಿತಿನಿಂದ ಕೂಡಿದರೆ ಖಂಡಿತ ನನ್ನಿಂದ ನಿಮಗೆ ನೆರವು ಸಿಗುತ್ತೆ, ಸದಾ ಕಾಲಕ್ಕೂ ಸಿಗುತ್ತೆ ಅನ್ನುವ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನೀವು ಯಾವ ಸಮಸ್ಯೆಯಲ್ಲಿ ಈ ಕ್ಷಣದಲ್ಲಿ ಇದ್ದೀರೋ, ಯಾವ ಸಂಬಂಧ ಹತ್ತಿರವಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ಯಾವ ಸಮಸ್ಯೆ ದೂರವಾಗಬೇಕು ಅಂತೇಳಿ ಬಯಸ್ತಾ ಇದ್ದೀರೋ, ಯಾವ ಪ್ರೀತಿಯನ್ನು ಬಯಸ್ತಾ ಇದ್ದೀರೋ, ಯಾವ ರೀತಿಯ ಕಾಳಜಿಯನ್ನು ಮಾಡಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರೋ, ಅದೆಲ್ಲವೂ ನಿಮ್ಮಿಂದ ಸಾಧ್ಯ ಆಗುತ್ತೆ. ನಿಮ್ಮನ್ನು ಕೂಡ ಅರಿತುಕೊಳ್ಳುವ ಸಂದರ್ಭ ಬರ್ತಾ ಇದೆ. ಹಾಗಾಗಿ ಕೆಲವರು ನಿಮ್ಮಿಂದ ದೂರ ಆದವರು ನಿಮ್ಮನ್ನು ಅರ್ಥ ಮಾಡಿಕೊಂಡು ಮರಳಿ ಬರುವ ಸಮಯ ಬಂದಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಪ್ರೀತಿಯಾಗಿರ್ಬೋದು, ನಿಮ್ಮ ಕಾಳಜಿಯಾಗಿರ್ಬೋದು, ಅದಕ್ಕೆ ಗೌರವ ಸಿಗುವ ಸಮಯ ಬಂದಿದೆ. ಹಾಗಾಗಿ ಎಲ್ಲವೂ ಶುಭವಾಗುತ್ತೆ. ಹಾಗೆ ನಿಮ್ಮ ಮಕ್ಕಳ ವಿಚಾರದಲ್ಲಿ ಸ್ವಲ್ಪ ಅನಾರೋಗ್ಯದಿಂದ ನರಳ್ತಾ ಇರುವ ಮಕ್ಕಳ ಪರವಾಗಿ ನೀವು ಏನು ಪ್ರಾರ್ಥನೆ ಇಟ್ಟಿದ್ದೀರಾ, ಖಂಡಿತ ನಿಮ್ಮ ಮಕ್ಕಳ ಸಂಪೂರ್ಣ ಜವಾಬ್ದಾರಿ ನನ್ನದಾಗಿದೆ. ನನ್ನ ಪಾದಗಳಲ್ಲಿ ಆಳವಾದ ಶರಣಾಗತಿಯನ್ನು ಹೊಂದುವ ಚಿಂತನೆ ನೀನು ಮಾಡು ಸಾಕು, ಉಳಿದಿದ್ದೆಲ್ಲವನ್ನ ನಾನು ನೋಡ್ಕೊಳ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಈ ಸಮಯದಲ್ಲಿ ಭಯಭೀತರಾಗಿದ್ದೀರಾ. ಅಂದರೆ ನಿಮ್ಮ ಜೀವನದಲ್ಲಿ ಏನು ಘಟಿಸುತ್ತೋ ಏನೋ, ನಾನು ಅಂದ್ಕೊಂಡಿದ್ದು ನಡೆಯುತ್ತೋ ಇಲ್ವೋ, ನನಗೆ ಅವ್ರು ಸಿಗ್ತಾರೋ ಇಲ್ಲೋ, ಇಲ್ಲ ನನ್ನಿಂದ ಕೆಲವು ಸಮಸ್ಯೆಗಳು ದೂರವಾಗ್ತವೋ ಇಲ್ವೋ, ನನ್ನ ಮಕ್ಕಳ ಭವಿಷ್ಯ ಏನು ಅನ್ನೋ ರೀತಿಲಿ ಭಯಗೊಂಡಿದ್ದೀರಾ ಅನ್ನೋ ರೀತಿಯಲ್ಲಿ ಮೆಸೇಜ್ ಬರ್ತಾ ಇದೆ. ಬಾಬಾ ಇಲ್ಲಿ ಹೇಳ್ತಾ ಇದ್ದಾರೆ, ಆ ಭ್ರಮೆ, ಆ ಭ್ರಮೆ ಅಂದರೆ ಆ ಭಯದ ಭ್ರಮೆಯಿಂದ ಹೊರಗೆ ಬಾ. ಇಲ್ಲಿ ನಿನ್ನ ಕೈಯಲ್ಲಿ ಏನೂ ಆಗೋದಿಲ್ಲ, ಎಲ್ಲ ನನ್ನ ನಿರ್ಧಾರದ ಪ್ರಕಾರ, ನನ್ನ ಯೋಜನೆಯ ಪ್ರಕಾರವೇ ಎಲ್ಲ ನಡೆಯುತ್ತೆ. ಹಾಗಾಗಿ ನನ್ನ ಪಾದಗಳಲ್ಲಿ ಶರಣಾಗ್ಬಿಡು, ನಾನೆಲ್ಲವನ್ನ ನೋಡ್ಕೊಳ್ತೀನಿ. ಆ ಆಳವಾದ ಅನುಭೂತಿಯನ್ನು ಹೊಂದು, ಭಕ್ತಿಯ, ಶ್ರದ್ಧೆಯ ಒಂದು ತಾಳ್ಮೆಯ, ಸಂಯಮದ ಆಳವಾದ ಅನುಭೂತಿಯನ್ನು ಹೊಂದು, ಆಗ ನಿನಗೆಲ್ಲವೂ ಅರ್ಥ ಆಗ್ತಾ ಹೋಗುತ್ತೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಆತಂಕಕ್ಕೊಳಗಾಗೋದು ಬೇಡ ಅಂತ ಹೇಳ್ತಾ ಇದ್ದಾರೆ. ಹಾಗೆ ನಿಮ್ಮ ಶತ್ರುಗಳ ವಿಚಾರ ಆಗಿರ್ಬೋದು, ಇಲ್ಲ ಯಾವುದರಲ್ಲಿ ಗೆಲುವು ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರೋ ಅವೆಲ್ಲವನ್ನ ನೀವು ಬಾಬಾರವರ ಪಾದಗಳಲ್ಲಿಟ್ಟು ಶರಣಾಗಿ. ಅಂದರೆ ನಿಮ್ಮ ಮನಸ್ಸಲ್ಲಿರುವ ನಕಾರಾತ್ಮಕತೆ ಆಗಿರ್ಬೋದು, ನಿಮ್ಮ ಜೀವನದಲ್ಲಿರುವ ಇಲ್ಲ ನಿಮ್ಮ ಸುತ್ತಮುತ್ತ ಇರುವ ಕೆಲವರು ನಕಾರಾತ್ಮಕತೆಯನ್ನು ಏನು ತುಂಬ್ತಾ ಇದ್ದಾರಲ್ಲ, ಜನರನ್ನು ನಿನ್ನ ಮನಸ್ಸಿನಿಂದ ಹೊರಹಾಕು. ಅವರು ಅನಿವಾರ್ಯವಾಗಿ ಅವರು ನಿನ್ನ ಜೊತೆ ಇರಲೇಬೇಕು. ಹಾಗಾಗಿ ನೆಪ ಮಾತ್ರಕ್ಕೆ ಅಂಥ ಸಂಬಂಧಗಳನ್ನು ಇಟ್ಕೋ. ಅವರ ಯಾವುದೇ ರೀತಿ ನಕಾರಾತ್ಮಕತೆಗೆ ನೀನು ಒಳಗಾಗಬೇಡ. ನಿನ್ನ ಆತ್ಮಸಾಕ್ಷಿ ಯಾವ ರೀತಿ ಪ್ರೇರಣೆ ಕೊಡುತ್ತೋ ಅದರ ಕಡೆ ಮಾತ್ರ ನೀನು ಗಮನ ಕೊಡು. ಅದು ನಿನ್ನ ಕರ್ಮದ ಉದ್ದೇಶವನ್ನು ಉತ್ತಮಗೊಳಿಸುತ್ತೆ. ಆ ಉತ್ತಮಗೊಳಿಸಿದ ಉದ್ದೇಶವೇ ನಿನ್ನ ಪುಣ್ಯವಾಗಿ ಬದಲಾವಣೆಯಾಗಿ ನಿನಗೆ ಸಿಗ್ತಾ ಹೋಗುತ್ತೆ ಹಂತ ಹಂತವಾಗಿ. ಹಾಗಾಗಿ ಯಾರೋ ನಿನ್ನ ಎದುರಿಗೆ ನಿಂತು ನಿನ್ನನ್ನು ಅವಮಾನಿಸ್ತಾ ಇದ್ದಾರೆ, ಇಲ್ಲ ನಿನ್ನ ಹಿಂದೆ ನಿಂತು ಆಡ್ಕೊಳ್ತಾ ಇದ್ದಾರೆ ಅಂದರೆ ಅದರ ಬಗ್ಗೆ ಚಿಂತೆ ಮಾಡಬೇಡ. ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಯೋಜನೆ ಮಾಡು. ಆ ಯೋಜನೆಯನ್ನು ನನ್ನ ಪಾದಗಳಲ್ಲಿಟ್ಟು ಶರಣಾಗು. ನಾನು ಆ ಯೋಜನೆಯನ್ನು ಮುಂದುವರ್ಸ್ಕೊಳ್ಳೋಕ್ಕೆ ನಿನಗೆ ದಾರಿಯನ್ನು ತೋರಿಸ್ತೀನಿ, ಅವಕಾಶಗಳನ್ನು ಕೊಡ್ತೀನಿ. ನಿನಗೂ ಕೂಡ ನಾನು ಒಂದು ಅವಕಾಶವನ್ನು ಕೊಟ್ಟೇ ಕೊಡ್ತೀನಿ. ಯಾವುದೇ ಕಾರಣಕ್ಕೂ ನನ್ನ ಶರಣದಲ್ಲಿ ಬಂದವರಿಗೆ ನಾನು ಮತ್ತೊಂದು ಅವಕಾಶವನ್ನು ಕೊಟ್ಟೇ ಕೊಡ್ತೀನಿ. ಅವರು ಎಂಥದ್ದೇ ತಪ್ಪುಗಳನ್ನು ಮಾಡಿರಲಿ, ಪಶ್ಚಾತ್ತಾಪ ಪಟ್ಟು ನನ್ನ ಬಳಿ ಯಾರು ಬರ್ತಾರೋ ಅವರನ್ನು ನಾನು ಪ್ರೇಮದಿಂದ, ಪ್ರೀತಿಯಿಂದ, ಕರುಣೆಯಿಂದ, ದಯೆಯಿಂದ ಆದರಿಸ್ತೀನಿ, ಅವರನ್ನು ರಕ್ಷಿಸ್ತೀನಿ. ಇದು ನನ್ನ ಮಾತಾಗಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಹಿಂದೆ ಕೂಡ ಬಾಬಾರವರನ್ನು ಕೆಲವರು ಆರಾಧನೆ ಮಾಡ್ತಿದ್ರಿ, ಆದರೆ ಮಧ್ಯದಲ್ಲಿ ನಿಮ್ಮಲ್ಲಿ ಸ್ವಲ್ಪ ಅಂತರ ಕಾಯ್ದಿರಿಸ್ಕೊಂಡಿದ್ರಿ. ಆ ಮತ್ತೊಮ್ಮೆ ನೀವು ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಆ ಸಮಯ ಕೂಡ ಬಂದಿದೆ. ಖಂಡಿತ ನಿಮ್ಮ ಇಚ್ಛೆಗಳು ಪೂರ್ಣಗೊಳ್ತವೆ, ನೀವು ಅಂದ್ಕೊಂಡಿರುವ ಎಲ್ಲ ಕೆಲಸಗಳು ನೆರವೇರ್ತವೆ. ಆದರೆ ಕರ್ಮದ ಉದ್ದೇಶ ಒಳಿತಿನಿಂದ ಕೂಡಿದರೆ ಮಾತ್ರ. ಇಲ್ಲ ಅಂದರೆ ನೀವೇನು ಕೇಳಿದ್ರೂ ಭಗವಂತ ಕೊಡ್ತಾರೆ, ಇಲ್ಲ ಅಂತಲ್ಲ. ಅದೇ ಬಾಬಾ ಇಲ್ಲಿ ಹೇಳ್ತಾ ಇರೋದು. ಅಂದರೆ ನೀವು ಏನೇ ಕೇಳಿದ್ರೂ ನಾನು ಕೊಡ್ತೀನಿ, ಇಲ್ಲ ಅಂತಲ್ಲ. ಆದರೆ ಮುಂದೆ ಅದು ಏನು ಘಟಿಸುತ್ತಲ್ಲ ಅದರ ಸಂಪೂರ್ಣ ಜವಾಬ್ದಾರಿ ನೀವೇ ಆಗಿರ್ತೀರ. ಅದೇ ನೀವು ಬಾಬಾರವರ ಪಾದಗಳಲ್ಲಿ ನಂಬಿಕೆ ಇಟ್ಟು ಶರಣಾಗಿ ನನಗೆ ಯಾವುದು ಉತ್ತಮ ಅಂತೇಳಿ ನಿಮ್ಗನ್ಸುತ್ತೋ ಅದನ್ನೇ ನೀವು ನನಗೆ ಕೊಡಿ ಅಂದಾಗ, ನನಗೆ ಯಾವುದು ಒಳ್ಳೆಯದು ಅದನ್ನು ನಿರ್ಧಾರ ಮಾಡಿ ನೀನು ಕೊಡು ತಂದೆ ಅಂತೇಳಿ ಈ ರೀತಿ ನೀವು ಸಮರ್ಪಣೆ ಆದಾಗ ಏನಾಗುತ್ತೆ ಅಂದರೆ ನಿಮ್ಮ ಭವಿಷ್ಯ ಯಾವ ರೀತಿ ರೂಪಿಸ್ಕೊಡ್ಬೇಕು ಅಂತೇಳಿ ಅವರು ಪೂರ್ಣವಾದ ಜವಾಬ್ದಾರಿನ ತಗೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀನು ಕೇಳಿದ್ದು ನಾನು ಕೊಡ್ತೀನಿ, ಇಲ್ಲ ನನ್ನ ಮೇಲೆ ನೀನು ಸಂಪೂರ್ಣವಾಗಿ ಭಾರವಿಟ್ಟು ಶರಣಾದರೂ ಕೂಡ ನಾನು ನಿನಗೆ ಭವಿಷ್ಯವನ್ನು ರೂಪಿಸ್ಕೊಡ್ತೀನಿ. ಎರಡೂ ರೀತಿಯಲ್ಲಿ ಎರಡೂ ರೀತಿಯಲ್ಲೂ ಕೂಡ ನಾನು ನಿನಗೆ ಆಶೀರ್ವಾದವನ್ನು ಮಾಡ್ತೀನಿ. ಯಾವುದು ಉತ್ತಮ ಅಂತೇಳಿ ನೀನೇ ನಿರ್ಧಾರ ಮಾಡಿ ಶರಣಾಗು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ಈ ಸಮಯದಲ್ಲಿ ನಿಮ್ಮ ಮಕ್ಕಳ ವಿಚಾರದ ಬಗ್ಗೆ ಸ್ವಲ್ಪ ಚಿಂತಿತರಾಗಿದ್ದೀರಾ ಅನ್ನೋ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಬಾಬಾ ಹೇಳ್ತಿದ್ರೆ ಟ್ರಸ್ಟ್ ಆ್ಯಂಡ್ ಫೇತ್ ಅಂದರೆ ನಂಬಿಕೆ ಇಡು, ತಾಳ್ಮೆ ಇರಲಿ, ಖಂಡಿತ ನಾನೆಲ್ಲವನ್ನ ಬದಲಾಯಿಸಿ ಕೊಡ್ತೀನಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಹಾಗೆ ಕೆಲವು ಜನರನ್ನು ಇಗ್ನೋರ್ ಮಾಡು, ಅಂದರೆ ಕೆಲವು ಕೆಟ್ಟ ವಿಚಾರಗಳಾಗಿರ್ಬೋದು, ಕೆಲವು ಕೆಟ್ಟ ಜನರನ್ನಾಗಿರ್ಬೋದು ಇಗ್ನೋರ್ ಮಾಡು ಅನ್ನೋ ರೀತಿಲಿ ಬಾಬಾ ಮೆಸೇಜ್ ಕೊಡ್ತಾ ಇದ್ದಾರೆ. ಇಲ್ಲ ಅಂದರೆ ನಿನ್ನ ಸಕಾರಾತ್ಮಕ ವಿಚಾರಗಳನ್ನಾಗಿರ್ಬೋದು, ನಿನ್ನ ಸುಖ ಶಾಂತಿ ನೆಮ್ಮದಿಯನ್ನಾಗಿರ್ಬೋದು ಸಂಪೂರ್ಣವಾಗಿ ಹಾಳು ಮಾಡುವ ಸಾಧ್ಯತೆ ಇದೆ ಅನ್ನುವ ರೀತಿಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ. ಹಾಗಾಗಿ ಆದಷ್ಟು ಕೆಟ್ಟ ಜನರ ಗೈಡೆನ್ಸನ್ನು ನೀವು ತಗೊಳ್ಳೋದು ಬೇಡ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಿಮಗೆ ಮುಖಭಾವವನ್ನು ಅರ್ಥ ಮಾಡ್ಕೊಳ್ಳುವಂಥ ಶಕ್ತಿ ಇದೆ. ಯಾರು ನಿಮಗೆ ಕೆಟ್ಟದನ್ನು ಕೊಡ್ತಾ ಇದ್ದಾರೆ, ಯಾರು ನಿಮಗೆ ಒಳ್ಳೆಯದನ್ನು ಮಾಡ್ತಾ ಇದ್ದಾರೆ ಅಂತೇಳಿ ನಿಮಗೆ ಗೊತ್ತಾಗತ್ತೆ. ಅದರ ಪ್ರಕಾರ ನೀವು ನಿರ್ಧಾರವನ್ನು ತಗೊಳ್ಳಿ. ಆ ನಿರ್ಧಾರದಲ್ಲಿ ನಾನು ಇರ್ತೀನಿ, ಆಗ ನಿಮಗೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಹಾಗಾಗಿ ಈ ಗೈಡೆನ್ಸ್ ಕೊಡ್ತಾ ಇದ್ದೀನಿ ಅನ್ನೋ ರೀತಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ತುಂಬ ನೋವನ್ನು ಪಡ್ತಾ ಇದ್ದಾರೆ ಕೆಲವು ವಿಚಾರಗಳಲ್ಲಿ. ಅದು ಯಾರೋ ನಿಮಗೆ ಹಿಂಸೆ ಮಾಡ್ತಾ ಇದ್ದಾರೆ, ನಿಂದಿಸ್ತಾ ಇದ್ದಾರೆ ಪದೇ ಪದೇ, ಅಂದರೆ ಹೆಜ್ಜೆ ಹೆಜ್ಜೆಗೂ ನಿಮ್ಮವರೇ, ನಿಮ್ಮ ಹತ್ತಿರದ ಸಂಬಂಧಿಕರಾಗಿರ್ಬೋದು, ಅಂದರೆ ಸಂಬಂಧಗಳಾಗಿರ್ಬೋದು, ಅದು ಅತ್ತೆ ಮಾವ ಅಕ್ಕ ಅಣ್ಣ, ಈ ರೀತಿಯ ಸಂಬಂಧಗಳು, ಗಂಡ ಹೆಂಡತಿ, ಈ ರೀತಿಯ ಸಂಬಂಧಗಳು ನಿಮ್ಮನ್ನು ತುಂಬಾ ಅರ್ಥ ಮಾಡ್ಕೊಳ್ಳದೆ ನಿಂದಿಸ್ತಾ ಇದ್ದಾರೆ, ಅಂದರೆ ತೆಗಳ್ತಾ ಇದ್ದಾರೆ, ಅವಮಾನಿಸ್ತಾ ಇದ್ದಾರೆ. ಇಂಥ ಸಂಬಂಧಗಳು ನಿಮ್ಮಿಂದ ಆದಷ್ಟು ಬೇಗನೆ ನಿವಾರಣೆ ಆಗ್ತವೆ. ಯಾವುದಾದ್ರೂ ಒಂದು ರೀತಿಯಲ್ಲಿ ನಿಮಗೆ ನನ್ನ ಸಹಾಯ ಸಿಕ್ಕೇ ಸಿಗುತ್ತೆ. ಅಂದರೆ ಇಲ್ಲಿ ಯಾವ ರೀತಿ ವಿಚಾರ ಬರ್ತಾ ಇದೆ ಅಂದರೆ ಅವರು ಬದಲಾವಣೆ ಆಗ್ತಾರೆ, ಇಲ್ಲ ಅಂದರೆ ಅದಕ್ಕೆ ಬೇರೆ ರೀತಿಯಲ್ಲಿ ಒಂದು ಪರಿಹಾರದ ಮಾರ್ಗವನ್ನು ನಾನೇ ಸ್ವಯಂ ನೀಡ್ತೀನಿ. ನಿಮ್ಮ ಪ್ರಾರ್ಥನೆಯನ್ನು ನಾನು ಸ್ವೀಕರಿಸಿದ್ದೀನಿ. ಹಾಗಾಗಿ ಕರ್ಮದ ಉದ್ದೇಶವನ್ನು ಅರ್ಥ ಮಾಡಿಕೊಂಡು ಕರ್ಮದ ಉದ್ದೇಶವನ್ನು ತೂಗಿ ಅಳೆದು ನಾನು ಒಬ್ಬ ಗುರುವಾಗಿ ನಿಮಗೆ ಸರಿಯಾದ ದಾರಿಯನ್ನು ತೋರಿಸ್ತೀನಿ, ಸರಿಯಾದ ಒಂದು ನ್ಯಾಯವನ್ನು ಕೊಡಿಸ್ತೀನಿ ಅನ್ನುವ ರೀತಿಯಲ್ಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಕೆಲವರು ತುಂಬಾ ನ್ಯಾಯಕ್ಕಾಗಿ ಹೋರಾಟವನ್ನು ಮಾಡ್ತಾ ಇದ್ದೀರಾ, ಅದು ಯಾವುದೋ ಒಂದು ವಿಚಾರದಲ್ಲಿ ಖಂಡಿತ ನ್ಯಾಯ ನಿಮಗೆ ಸಿಗುತ್ತೆ ಅಂತ ಹೇಳಿ ಬಾಬಾ ಹೇಳ್ತಾ ಇದ್ದಾರೆ. ಖಂಡಿತ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿ, ಸೋಲೊಪ್ಕೊಳ್ಳೋದು ಬೇಡ, ಎದುರಿಸಿ, ಪರಿಸ್ಥಿತಿಗಳನ್ನು ಎದುರಿಸಿ. ಅವ್ರು ಏನೋ ಮಾಡಿಬಿಡ್ತಾರೆ, ಇಲ್ಲ ನಿಮ್ಮನ್ನು ಸಾಯಿಸ್ಬಿಡ್ತಾರೆ, ಇಲ್ಲ ಅಂದರೆ ನಿಮ್ಗೆ ಏನೋ ಒಂದು ಕೆಟ್ಟ ಪ್ರಭಾವವನ್ನು, ದುಷ್ಟಶಕ್ತಿಯ ಪ್ರಭಾವವನ್ನು ಬೀರ್ಬಿಡ್ತಾರೆ ಅಂತೇಳಿ ನೀವು ಯೋಚನೆ ಮಾಡೋದು ಬೇಡ, ಚಿಂತೆ ಮಾಡೋದು ಬೇಡ. ನನ್ನ ಪಾದಗಳಲ್ಲಿ ಒಂದು ಆಳವಾದ ನಂಬಿಕೆ ಇಟ್ಟು ಶರಣಾಗಿದ್ದೀರಾ ಅಂದರೆ ಅದು ಯಾವುದೂ ಕೂಡ ನಿಮ್ಮ ಬಳಿಗೆ ಬರದಂತೆ ನಾನು ತಡಿತೀನಿ. ಆ ವಿಶ್ವಾಸ ನಿನ್ನಲ್ಲಿ ದೃಢವಾದರೆ, ಅಂದರೆ ನೂರಕ್ಕೆ ನೂರು ಪರ್ಸೆಂಟ್ ನಿಮಗೆ ಆ ವಿಶ್ವಾಸ ದೃಢವಾಗಿದ್ದರೆ ಖಂಡಿತವಾಗಿಯೂ ಅದು ಯಾವುದೇ ರೀತಿ ಅವರು ನಕಾರಾತ್ಮಕ ಪ್ರಭಾವವನ್ನು ಬೀರಿದ್ರು ಕೂಡ, ಕೆಟ್ಟದನ್ನು ಮಾಡಬೇಕು ಅಂತೇಳಿ ಬಯಸಿದ್ರು ಕೂಡ ಅದು ತಿರುಗು ಬಾಣವಾಗಿ ಅವರಿಗೆ ಹೋಗಿ ತಲುಪುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾರದ್ದೋ ಬಗ್ಗೆ ದ್ವೇಷವನ್ನು ಸಾಧಿಸುವ ಪ್ರಯತ್ನವನ್ನು ಮಾಡಬೇಡ, ಯಾರಿಗೋ ಕೆಟ್ಟದನ್ನು ಬಯಸುವ ಪ್ರಯತ್ನವನ್ನು ಮಾಡಬೇಡ. ಅವರು ನಿನಗೆ ಕೆಟ್ಟದನ್ನು ಮಾಡಿದ್ರು ಅಂತೇಳಿ ನೀನು ಅವರಿಗೆ ಕೆಟ್ಟದನ್ನು ಬಯಸಬೇಡ. ನಿನಗೆ ಆ ಅಧಿಕಾರ ಇಲ್ಲ, ಕರ್ಮಗಳಿಗೆ ಅದರ ಅಧಿಕಾರ ಇದೆ. ಅದು ಸಮಯಕ್ಕೆ ಸರಿಯಾಗಿ ಮರಳಿ ಹೋಗಿ ಆ ಸೇಡನ್ನು ತೀರಿಸ್ಕೊಳ್ಳುತ್ತೆ. ಹಾಗಾಗಿ ಹಾಗಾಗಿ ನೀನು ಸೇಡನ್ನು ತೀರಿಸ್ಕೊಳ್ಳುವ ಪ್ರಯತ್ನವನ್ನು ಮಾಡಬೇಡ. ಕ ಈ ವರ್ತಮಾನದಲ್ಲಿ ಒಂದು ಬದುಕು, ಆ ಕ್ಷಣಗಳನ್ನು ಆನಂದಿಸು, ಕೆಟ್ಟದನ್ನು ನಿನ್ನಿಂದ ದೂರ ಮಾಡು, ಇಗ್ನೋರ್ ಮಾಡು. ಭವಿಷ್ಯದ ಚಿಂತೆ ನೀನು ಮಾಡೋಕ್ಕೆ ಹೋಗಬೇಡ, ಇವತ್ತಿನ ಚಿಂತೆ ನೀನು ಮಾಡು. ಭವಿಷ್ಯವನ್ನು ರೂಪಿಸಿಕೊಡುವ ಪೂರ್ಣ ಜವಾಬ್ದಾರಿನ ನಾನು ತಗೊಂಡಿದ್ದೀನಿ, ಯಾಕೆ ಹೆದರ್ತೀಯ, ನಾನು ನಿನ್ನ ಜೊತೆಗಿರಬೇಕಾದ್ರೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಎಲ್ಲವನ್ನ ನಾನು ನೋಡ್ತಾ ಇದ್ದೀನಿ, ಎಲ್ಲವನ್ನ ನಾನು ಗಮನಿಸ್ತಾ ಇದ್ದೀನಿ. ನಿನಗೇನು ಅನ್ಯಾಯ ಆಗ್ತಾ ಇದೆಯೋ, ಇಲ್ಲ ನೋವು ಆಗ್ತಾ ಇದೆಯೋ, ಇಲ್ಲ ಕಷ್ಟಗಳನ್ನು ಸಮಸ್ಯೆಗಳನ್ನು ಎದುರಿಸ್ತಾ ಇದೆಯಲ್ಲ, ಅದು ಕೆಲವು ಪಾಠಗಳನ್ನು ಈ ಸಮಯದಲ್ಲಿ ನಿನಗೆ ಕಲಿಸ್ತಾ ಇದೆ, ಮನವರಿಕೆ ಮಾಡ್ತಾ ಇದೆ. ನೀನು ಏನನ್ನು ಮಾಡಬೇಕು, ಏನನ್ನು ಹೊರಗೆ ಹಾಕಬೇಕು, ಯಾವ ರೀತಿ ನಿನ್ನನ್ನು ನೀನು ಅರ್ಥ ಮಾಡ್ಕೊಳ್ಬೇಕು, ನಿನ್ನ ಜೊತೆನೇ ನೀನು ಮಾತಾಡಬೇಕು. ಅಂದರೆ ನಿನಗೆ ನೀನು ಸ್ವಲ್ಪ ಸಮಯ ಕೊಟ್ಟು ನಾನು ಮಾಡ್ತಾ ಇರೋದು ಸರಿಯಾ ತಪ್ಪಾ ಅಂತೇಳಿ ಯೋಚಿಸಬೇಕು. ಅದಕ್ಕೋಸ್ಕರ ನಾನು ಈ ಕಷ್ಟ, ದುಃಖ, ನಿಂದನೆ ಎಲ್ಲವನ್ನ ನಿನ್ನ ಜೀವನದಲ್ಲಿ ಕರ್ಮಕ್ಕನುಸಾರವಾಗಿ ತುಂಬಿಸ್ತಾ ಇದ್ದೀನಿ. ಇದ್ಯಾವುದೂ ಕೂಡ ನಿನ್ನನ್ನು ಹಾಳು ಮಾಡಲಿಕ್ಕಲ್ಲ, ನಿನ್ನನ್ನು ಉದ್ಧಾರ ಮಾಡಲಿಕ್ಕೆ. ಅದನ್ನು ನೀನು ಸರಿಯಾಗಿ ಅರ್ಥ ಮಾಡ್ಕೊಳ್ಬೇಕಷ್ಟೇ. ಅದು ಬಿಟ್ಟು ನಿನ್ನನ್ನು ನೀನು ತೆಗೆದುಕೊಳ್ತಾ ದೇವರನ್ನು ನೀನು ತೆಗೆದುಕೊಳ್ತಾ ಹೋದರೆ ಕರ್ಮ ವೃದ್ಧಿ ಆಗುತ್ತೆ ಹೊರತು ನಿನ್ನನ್ನು ನೀನು ಅರ್ಥ ಮಾಡ್ಕೊಳ್ಳೋಕ್ಕಾಗೋದಿಲ್ಲ, ಸುಧಾರಿಸ್ಕೊಳ್ಳೋಕ್ಕೂ ಕೂಡ ಅವಕಾಶ ಆಗೋದಿಲ್ಲ. ಕಾರಣ ಯಾವುದೂ ಕೂಡ ನಿನ್ನ ಜೀವನದಲ್ಲಿ ಕಾರಣ ಇಲ್ಲದೆ ಬಂದಿಲ್ಲ. ಕೆಲವು ಸುಧಾರಣೆ ತರ್ತವೆ, ಕೆಲವು ಬದಲಾವಣೆ ತರ್ತವೆ, ಕೆಲವನ್ನ ನೀನು ಅರ್ಥ ಮಾಡಿಕೊಂಡು ಮಾಡ್ಕೊಂಡು ನಿನ್ನನ್ನು ನೀನು ಸುಧಾರಣೆ ಮಾಡ್ಕೊಳ್ಬೇಕು. ಒಳಗಿನಿಂದ ನೀನು ಒಂದು ಆತ್ಮವಿಶ್ವಾಸವನ್ನು ಹೊಂದಿದಾಗ ನಿನ್ನ ಭವಿಷ್ಯವನ್ನು ನೀನೇ ಸ್ವತಃ ರೂಪಿಸಿಕೊಳ್ಳುವ ಅವಶ್ಯಕತೆ ಇರೋದಿಲ್ಲ. ಭವಿಷ್ಯ ಯಾರ ಕೈಯಲ್ಲೂ ಇಲ್ಲ. ಅದು ನಿನ್ನ ವರ್ತಮಾನದ ಈಗಿನ ನಿನ್ನ ಭವಿಷ್ಯ ನಿನ್ನ ಇವತ್ತಿನ ವರ್ತಮಾನದ ಜೀವನದಲ್ಲಿದೆ, ಅಂದರೆ ಇವತ್ತಿನ ದಿನದಲ್ಲಿದೆ. ಅದು ಮುಂದೆ ಏನಾಗುತ್ತೋ ಅನ್ನೋ ರೀತಿಲಿ ನೀನು ಚಿಂತೆ ಮಾಡಬೇಡ, ವರ್ತಮಾನದ ಬಗ್ಗೆ ಚಿಂತೆ ಮಾಡು. ಇವತ್ತಿನ ದಿನ ನೀನು ಹೇಗೆ ಕಳಿಬೇಕು ಅಂತೇಳಿ ಯೋಚನೆ ಮಾಡು. ಭವಿಷ್ಯ ತಾನಾಗಿಯೇ ಒಳ್ಳೆಯ ರೀತಿಲಿ ಉತ್ತಮಗೊಳ್ತಾ ಹೋಗುತ್ತೆ. ಅದಕ್ಕೋಸ್ಕರ ನೀನು ಯಾವುದೇ ರೀತಿ ಹೋರಾಟ ಮಾಡೋದು ಬೇಡ, ಕೂಡಿಡೋದು ಬೇಡ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಾನು ಆವಾಗವಾಗ ನಿನ್ನ ಜೊತೆ ಕನಸಿನ ಮೂಲಕ ಒಂದು ಸಂಪರ್ಕವನ್ನು ನೇರವಾಗಿ ಹೊಂದುತ್ತಾನೆ ಇದ್ದೀನಿ. ಅಲ್ಲಿ ಕೂಡ ಅಂದರೆ ನಿನಗೆ ಕನಸಲ್ಲಿ ಬಂದು ಅಂದರೆ ನಿಮಗೆ ಬಾಬಾ ಕನಸಲ್ಲಿ ಬಂದಿದ್ದಾರೆ ಅಂದರೆ ನಿಮಗೆ ಒಂದು ಪರಿವರ್ತನೆ ಖಂಡಿತ ಸಿಗತ್ತೆ. ಅದು ಯಾವುದೋ ಒಂದು ಸೂಚನೆಯನ್ನು ಕೊಡಲಿಕ್ಕೆ ಬಂದಿರ್ತಾರೆ. ಅದು ಒಂದು ಬ್ಲೆಸ್ಸಿಂಗ್ ಆಗಿರ್ಬೋದು, ಇಲ್ಲ ಅಂದರೆ ಯಾವುದೋ ಒಂದು ಎಚ್ಚರಿಕೆಯನ್ನು ಮೂಡಿಸ್ಲಿಕ್ಕೂ ಕೂಡ ಬಂದಿರ್ತಾರೆ. ಆಗ ನೀವು ಸ್ವಲ್ಪ ಸ್ವಲ್ಪ ಸಚೇತರಾಗಿರಬೇಕು, ಅಂದರೆ ಎಚ್ಚರಿಕೆಯಿಂದ ಇರಬೇಕು. ಅದು ಒಳ್ಳೆಯದನ್ನು ಸ್ವೀಕಾರ ಮಾಡೋದೇ ಆಗಿರ್ಬೋದು, ಇಲ್ಲ ಅಂದರೆ ಕೆಟ್ಟದನ್ನು ಸ್ವೀಕಾರ ಮಾಡೋದೇ ಆಗಿರ್ಬೋದು. ಅಲ್ಲಿ ನಿಮಗೆ ಎಚ್ಚರಿಕೆ ಸಿಗುತ್ತೆ. ಆಗ ನೀವು ಆಗ ನೀವು ಅದನ್ನು ನೆನಪು ಮಾಡ್ಕೊಳ್ತಾ ಹೋದರೆ ಖಂಡಿತ ನಿಮ್ಮಿಂದ ಯಾವುದೇ ರೀತಿ ತಪ್ಪುಗಳಾಗೋದಿಲ್ಲ. ಅನಾಹುತಗಳನ್ನು ತಡೆಯುವ ಶಕ್ತಿಯನ್ನು, ವಿವೇಕವನ್ನು ಬಾಬಾ ಈ ರೀತಿಯಾಗಿ ಸನ್ನೆಗಳ ಮೂಲಕ ನಿಮಗೆ ಕೊಡ್ತಾ ಇರ್ತೀನಿ ನಾನು ಆಗಾಗ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಬಯಸಿದಾಗಲೆಲ್ಲ ನಾನು ನಿಮ್ಮ ಸಂಪರ್ಕಕ್ಕೆ ಬಂದೇ ಬರ್ತೀನಿ. ಅದು ಯಾವುದೇ ರೂಪದಲ್ಲಾಗಿರ್ಬೋದು. ನೀವು ನನ್ನ ಸಂಪರ್ಕವನ್ನು ಆ ಕ್ಷಣದಲ್ಲಿ ನಾನು ನಿಮ್ಮ ಜೊತೆಗೆ ಇರಬೇಕು ಅಂತೇಳಿ ಬಯಸ್ತೀರಾ ಅಂದರೆ ಖಂಡಿತ ಆ ಸಮಯದಲ್ಲಿ ನಾನು ನಿಮ್ಮ ಜೊತೆ ಇದ್ದೇ ಇರ್ತೀನಿ. ಅದರ ಅನುಭೂತಿಯನ್ನು ಕೂಡ ನೀವು ಹೊಂದಿದ್ದೀರಾ ಈಗಾಗಲೇ. ಕೆಲವೊಂದು ಸಾರಿ ನೀವು ಖಿನ್ನತೆಗಾಗಿರ್ಬೋದು, ಮಾನಸಿಕ ಒತ್ತಡಕ್ಕಾಗಿರ್ಬೋದು, ಇಲ್ಲ ಏನೋ ಕಳ್ಕೊಂಡೆ, ಇಲ್ಲ ಸಮಸ್ಯೆಗಳ ಸುಳಿಕೆ ಸಿಕ್ಕು ನೀವು ಸ್ವಲ್ಪ ಒತ್ತಡಕ್ಕೆ ಒಳಗಾದಾಗ ನಾನು ನಿಮ್ಮ ಜೊತೆಗಿರುವ ಅನುಭೂತಿಯನ್ನು ನೀವು ಹೊಂದಲಿಕ್ಕೆ ಆಗೋದಿಲ್ಲ. ಆ ಮಾಯೆ ಅನ್ನೋದು ಅಡೆತಡೆ ಉಂಟು ಮಾಡಿರುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀನು ಪ್ರತಿ ಸರಿನೂ ವಿಶ್ವಾಸ ಕಳ್ಕೊಂಡಾಗ, ಕತ್ತಲೆಯಲ್ಲಿ ಮುಳುಗಿದಾಗ, ಒಂಟಿಯಾದಾಗ ನಾನು ನಿನ್ನ ಭರವಸೆಯಾಗಿ ಯಾವುದೋ ಒಂದು ರೂಪದಲ್ಲಿ ಬಂದಿದ್ದೀನಿ. ಅದು ನಿನ್ನ ಸ್ನೇಹಿತನ ರೂಪದಲ್ಲಾಗಿರ್ಬೋದು, ಇಲ್ಲ ನಿನ್ನ ಪ್ರೀತಿಯ ರೂಪದಲ್ಲಾಗಿರ್ಬೋದು, ತಂದೆ ತಾಯಿಯ ರೂಪದಲ್ಲಾಗಿರ್ಬೋದು. ನೀನು ವಿಶ್ವಾಸ ಕಳ್ಕೊಂಡಾಗಲೆಲ್ಲ ನಾನು ನಿನ್ನಲ್ಲಿ ಭರವಸೆಯನ್ನು ತುಂಬಿದ್ದೀನಿ ಅಂದರೆ ಅದು ಖಂಡಿತ ನಾನು ನಿನ್ನ ಜೊತೆಗಿರುವ ಅನುಭೂತಿಯಾಗಿದೆ. ನನ್ನ ಪ್ರತಿ ಕಣ್ಣೀರಿನ ಹಿಂದೆ, ಸಂಕಷ್ಟದ ಹಿಂದೆ, ಸಮಸ್ಯೆಗಳ ಹಿಂದೆ ನನ್ನ ಆಶೀರ್ವಾದ ಇದೆ. ನಿನ್ನ ನೋವುಗಳು ನಿನ್ನನ್ನು ಉತ್ತಮಗೊಳಿಸಿವೆ ಅಷ್ಟೇ. ಒಳ್ಳೆಯ ರೀತಿಯಲ್ಲಿ ನೀವು ಒಂದು ಜೀವನದಲ್ಲಿ ಮುಂದುವರಿಲಿಕ್ಕೆ ಸಾಧ್ಯ ಮಾಡಿಕೊಂಡು ತಿರುವನ್ನು ತಗೊಂಡು ನಿಮ್ಮ ಕರ್ಮಗಳನ್ನು, ಕೆಟ್ಟ ಕರ್ಮಗಳನ್ನು ಕಳ್ಕೊಳ್ಳಿಕ್ಕೆ ದಾರಿ ಮಾಡಿಕೊಟ್ಟಿದ್ದೀವಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನಿಮ್ಮನ್ನು ಮತ್ತಷ್ಟು ಉತ್ತಮ ಹಾಗೂ ಹೊಳಪಿನಿಂದ ಆ ಕಷ್ಟಗಳಾಗಿರ್ಬೋದು, ಆ ಸಮಸ್ಯೆಗಳಾಗಿರ್ಬೋದು, ಆ ನಿಂದನೆಗಳಾಗಿರ್ಬೋದು ಕೂಡಿಸಿದಾವೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾರೆ. ನಿಮಗೆ ಸಿಕ್ಕಿರೋ ಜೀವನ ಇದೆಯಲ್ಲ, ಅದು ಒಂದು ಯಾತ್ರೆಯಾಗಿದೆ, ಅದು ಒಂದು ದಡ ಅಲ್ಲ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಜೀವನ ಅನ್ನೋ ಯಾತ್ರೆಯಲ್ಲಿ ಸಾಗುವಾಗ ಜೀವನದಲ್ಲಿ ನಡೆಯುವ ಪ್ರತಿಯೊಂದು ಘಟನೆಗಳು ಕೂಡ ನಿಮಗೆ ಒಂದು ಪಾಠವಾಗಿರ್ತವೆ. ನಿಜವಾದ ಸುಖವೆಂದರೆ ಅದು ವಸ್ತುವಲ್ಲ, ವ್ಯಕ್ತಿಯಲ್ಲ, ಪಡೆದುಕೊಳ್ಳೋದು ಅಲ್ಲ. ಸುಖವೆಂದರೆ ನಿಮ್ಮೊಳಗೆ ನೀವು ನಿಮ್ಮನ್ನು ಕಂಡುಕೊಳ್ಳುವುದು.
ನಿಮ್ಮಲ್ಲಿ ಮಾನವೀಯತೆ, ಮನುಷ್ಯತ್ವವನ್ನು ಜಾಗೃತಗೊಳಿಸ್ಕೊಳ್ಳೋದು, ನಿಮ್ಮನ್ನು ಅರ್ಥಕೊಳ್ಳೋದು, ಹೇಗೆ ಜೀವಿಸಬೇಕು, ಹೇಗೆ ಬದುಕಬೇಕು. ಆಗ ಶಾಂತಿ ತಾನಾಗೇ ನೆಲೆಯಾಗತ್ತೆ, ನೆಮ್ಮದಿ ತಾನಾಗೇ ನೆಲೆಯಾಗತ್ತೆ. ಯಾವುದನ್ನು ಕೂಡ ಅರಸಿ ಹೋಗಬೇಡ, ಮೋಹ ಮಾಯೆಗೆ ಒಳಗಾಗಬೇಡ. ನನ್ನ ಭವಿಷ್ಯ ಹಾಗಿರಬೇಕು ಹೀಗಿರಬೇಕು ಅಂತೇಳಿ ಕನಸು ಕಾಣೋದು ತಪ್ಪಲ್ಲ. ಹಾಗಂತ ಇಂದಿನ ದಿನದ ಸುಖವನ್ನು ತ್ಯಜಿಸ್ಕೊಳ್ಬೇಡ, ಇಂದಿನ ಸಿಕ್ಕ ಕ್ಷಣಗಳನ್ನು, ಪ್ರೀತಿಯನ್ನು, ಕಾಳಜಿಯನ್ನು ಮರಿಬೇಡ, ಅದಕ್ಕೂ ಕೂಡ ಗೌರವ ಕೊಡು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಮುಂದಿನ ಭವಿಷ್ಯ ನಿರ್ಧಾರ ಮಾಡೋದು ನೀನಲ್ಲ, ನಿನ್ನ ಕರ್ಮಗಳು, ಈಗಿನ ನಿನ್ನ ಒಳ್ಳೆಯ ಉದ್ದೇಶಗಳು ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಕನಸು ಕಾಣೋದು ತಪ್ಪಲ್ಲ, ಆದರೆ ಆ ಕನಸು ನನಸಾಗಬೇಕು ಅಂದರೆ ಇವತ್ತಿನ ದಿನದ ಕರ್ಮದ ಬಗ್ಗೆ ಯೋಚನೆ ಮಾಡು, ಇವತ್ತಿನ ದಿನದ ಕ್ಷಣಗಳನ್ನು ಅನುಭವಿಸು, ಅದು ನಿನ್ನ ಭವಿಷ್ಯವನ್ನು ಉತ್ತಮಗೊಳಿಸ್ಕೊಡುತ್ತೆ ಹೊರತು ನೀನು ಕೂಡಿಡೋ ಹಣ ಆಗಿರ್ಬೋದು, ನೀನು ಏನೋ ರೀತಿಲಿ ಸಾಧನೆ ಮಾಡ್ತೀನಿ ಅದು ನನ್ನ ಭವಿಷ್ಯವನ್ನು ರೂಪಿಸ್ಕೊಡ್ತದೆ ಅನ್ನೋದು ಸುಳ್ಳು. ಇವತ್ತಿನ ದಿನವನ್ನು ಉತ್ತಮಗೊಳಿಸು, ಅದು ನಿನ್ನ ಭವಿಷ್ಯವಾಗಿ ಪರಿವರ್ತನೆ ಆಗತ್ತೆ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ಬಾಬಾ ಇಲ್ಲಿ ಯಾವ ರೀತಿ ಗೈಡೆನ್ಸ್ ಕೊಡ್ತಾ ಇದ್ದಾರೆ, ನಿಮಗೆ ಅದು ಬೇಕು, ಇದು ಬೇಕು, ಕೆಲಸ ಬೇಕು, ಮಗು ಬೇಕು, ಮದುವೆ ಒಳ್ಳೆ ರೀತಿಲಿ ಆಗಬೇಕು, ಇಲ್ಲ ಕಂಕಣ ಭಾಗ್ಯ ಕೂಡು ಬರಬೇಕು, ಇನ್ಯಾವುದೇ ರೀತಿಯ ಇಚ್ಛೆಗಳಿರಲಿ, ಸ್ವಾಭಿಮಾನದಿಂದ ಬದುಕಬೇಕು, ನಾನು ಅವ್ರ ಎದುರಿಗೆ ಒಳ್ಳೆ ರೀತಿಲಿ ಬಾಳಬೇಕು ಅನ್ನೋದು ತಪ್ಪಲ್ಲ. ಎಲ್ಲ ರೀತಿಯ ಆಸೆಗಳು ಮನುಷ್ಯನಿಗೆ ಇದ್ದೇ ಇರ್ತವೆ, ಅದು ಸಹಜ ಗುಣ ಕೂಡ. ಈ ಪ್ರಕೃತಿಯ ವೈಚಿತ್ರ್ಯವೂ ಕೂಡ ಅದೇ ಆಗಿದೆ. ಆದರೆ ಅವುಗಳ ಉದ್ದೇಶ ಸಂಪೂರ್ಣವಾಗಿ ನೆರವೇರಬೇಕು ಅಂದರೆ, ನಿಮ್ಮ ಉದ್ದೇಶ ಸಂಪೂರ್ಣವಾಗಿ ಒಂದು ಪರಿಪೂರ್ಣತೆಯನ್ನು ಕಂಡುಕೊಳ್ಬೇಕು ಅಂದರೆ ಇವತ್ತಿನ ದಿನದ ಬಗ್ಗೆ ಯೋಚನೆ ಮಾಡು, ಮುಂದಿನ ಭವಿಷ್ಯದ ಬಗ್ಗೆ ಚಿಂತೆ ಮಾಡಿ ಇವತ್ತಿನ ದಿನದ ನೆಮ್ಮದಿ ಶಾಂತಿಯನ್ನು ಹಾಳು ಮಾಡ್ಕೊಳ್ಬೇಡ. ಯಾವುದೇ ಆಗಲಿ ನಿನಗೆ ಸಿಗಬೇಕು ಅಂದರೆ ಅದು ನಿನಗೋಸ್ಕರ ಡಿಸರ್ವ್ ಆಗಿರುತ್ತೆ, ಅದು ನಿನ್ನನ್ನು ಬಂದು ಸೇರತ್ತೆ, ಅದಾಗಿಯೇ ಬರುತ್ತೆ. ನಿನ್ನ ಕರ್ಮ ಒಳಿತಿನಿಂದ ಕೂಡಿದ್ದಾಗ ಮಾತ್ರ. ಜೀವನದಲ್ಲಿ ಯಾವುದಿಲ್ಲ ಅಲ್ಲ, ಅದು ನಿನಗೆ ಯಾವುದೇ ರೀತಿ ಸಮಸ್ಯೆ ಉಂಟು ಮಾಡೋದಿಲ್ಲ, ಯಾವುದೇ ರೀತಿ ನಿನಗದು ಅಡ್ಡಿ ಆತಂಕನೂ ಉಂಟು ಮಾಡೋದಿಲ್ಲ. ಹಾಗಾಗಿ ನಿನ್ನ ಜೀವನದಲ್ಲಿ ನಿನಗೋಸ್ಕರ ಯಾವುದು ಸಿದ್ಧ ಮಾಡ್ಕೊಂಡಿದೆಯೋ ನಿನ್ನ ಕರ್ಮಗಳಿಗನುಸಾರವಾಗಿ ಅದು ನಿನ್ನನ್ನು ಬಂದು ತಲುಪಿಯೇ ತಲುಪುತ್ತೆ. ಅದು ಮದುವೆ ವಿಚಾರದಲ್ಲಾಗಿರ್ಬೋದು, ಪ್ರೀತಿಯ ವಿಚಾರದಲ್ಲಾಗಿರ್ಬೋದು, ಸಂಬಂಧದ ಸುಧಾರಣೆಯ ವಿಚಾರದಲ್ಲಾಗಿರ್ಬೋದು, ಇಲ್ಲ ಏನೋ ಒಂದು ಸಾಧನೆ ಮಾಡೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ನಿಮ್ಮ ಮಕ್ಕಳ ಜೀವನ ಸುರಕ್ಷಿತವಾಗಿರಬೇಕು ಅನ್ನೋ ವಿಚಾರದಲ್ಲಾಗಿರ್ಬೋದು, ಇಲ್ಲ ತಂದೆ ತಾಯಿಯ ನಿರೀಕ್ಷೆಯಿಂದ ನಿಮ್ಮ ಮಕ್ಕಳು ಒಂದು ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನಾಗಿರ್ಬೋದು, ಒಂದು ಕೆಲಸವನ್ನಾಗಿ ತಗೊಳ್ಳೋದಾಗಿರ್ಬೋದು, ಇಲ್ಲ ಮದುವೆ ಜೀವನದಲ್ಲಿ ಸುಖವಾಗಿ ಇರೋದಾಗಿರ್ಬೋದು. ಪ್ರತಿಯೊಂದು ಪರಿವರ್ತನೆಯನ್ನು ನೀವು ಬಯಸ್ತಾ ಇದ್ದೀರಿ ಅಂದರೆ ತಪ್ಪಲ್ಲ, ಅದಕ್ಕೋಸ್ಕರ ಇಂದಿನ ಶ್ರಮ ಇರಬೇಕು. ಹಾಗಾಗಿ ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ಪೂಜೆ ಆಗಿರ್ಬೋದು, ಪ್ರಾಮಾಣಿಕ ಪ್ರಯತ್ನ ಆಗಿರ್ಬೋದು, ನಿಮ್ಮ ಹೋರಾಟ ಆಗಿರ್ಬೋದು, ಸಂಕಲ್ಪ ಆಗಿರ್ಬೋದು, ನೀವು ಅವರಿಗೋಸ್ಕರ ಏನಾದರೂ ಒಂದು ಬ್ಲೆಸ್ಸಿಂಗ್ ಕೊಡ್ತಾ ಇದ್ದೀರಿ ಅಂದರೆ ಅದೆಲ್ಲದಕ್ಕೂ ಕೂಡ ಫಲವನ್ನು ಕೊಡುವವನು ನಾನೇ ಆಗಿದ್ದೀನಿ. ಹಾಗಾಗಿ ನಾಳೆ ನಿನ್ನದಲ್ಲ, ಇವತ್ತು ಮಾತ್ರ ನಿನ್ನದು, ಅದನ್ನು ಸಂಪೂರ್ಣವಾಗಿ ಜೀವಿಸು. ನಾಳೆ ಏನಿದ್ರೂ ತೀರ್ಮಾನ ಮಾಡಿಕೊಡೋದು ನಾನು, ಅದನ್ನು ಯೋಜಿಸಿ ಕೊಡೋದು ನಾನು, ನನ್ನ ಯೋಜನೆಯ ಭಾಗವಾಗಿದೆಯೇ ಹೊರತು ನೀನು ನಿನ್ನ ಯೋಜನೆಯ ಭಾಗ ನಾನಾಗಿಲ್ಲ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನೀವೇನು ಬದಲಾವಣೆಯನ್ನು ಬಯಸ್ತಾ ಇರ್ಬೋದು, ಶಾಂತಿಯನ್ನು ಬಯಸ್ತಾ ಇರ್ಬೋದು, ನೆಮ್ಮದಿಯನ್ನು ಬಯಸ್ತಾ ಇರ್ಬೋದು, ಆರೋಗ್ಯವನ್ನು, ಸಂಪತ್ತನ್ನು, ಯಾವುದೇ ರೀತಿ ಸುಖ ವೈಭೋಗಗಳನ್ನು ಬಯಸಿದರೂ ಕೂಡ ಕೊಡುವ ಶಕ್ತಿ ನನಗಿದೆ, ಇಲ್ಲ ಅಂತಲ್ಲ. ಆದರೆ ನಾನು ಮೊದಲು ಕೆಲವು ಪರೀಕ್ಷೆಗಳನ್ನು ಮಾಡಿಯೇ ಮಾಡ್ತೀನಿ, ನಂತರ ನೀವು ಬಯಸಿದ್ದೆಲ್ಲವನ್ನು ನಿಮ್ಮ ಜೀವನದಲ್ಲಿ ತುಂಬಿಸ್ತಾ ಹೋಗ್ತೀನಿ. ಗುರುವಿನ ಬಲದ ಮೂಲಕ, ದೈವ ಶಕ್ತಿಗಳ ಮೂಲಕ, ನಿಮ್ಮ ಪೂರ್ವಜರ ಆಶೀರ್ವಾದದ ಮೂಲಕ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅಂದರೆ ನಿಮ್ಮ ಕೆಟ್ಟ ಕರ್ಮಗಳ ಅಭಿವೃದ್ಧಿ ಇರುತ್ತಲ್ಲ, ಅದು ಎಲ್ಲರ ಆಶೀರ್ವಾದವನ್ನು ತಡೆ ಹಿಡಿದು ನಿಲ್ಲಿಸಿರುತ್ತೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಿಮ್ಗೆ ಏನು ಸಿಗಬೇಕಾಗಿರುತ್ತಲ್ಲ ಅದು ಸಿಗ್ತಾ ಇರೋದಿಲ್ಲ.
ನಿಮ್ಮ ಭಾಗ್ಯದಲ್ಲಿರುತ್ತೆ. ಆದರೆ ಅದನ್ನು ಪಡ್ಕೊಳ್ಳೋಕ್ಕೆ ಆ ಕರ್ಮಗಳು ಅಡ್ಡಿ ಆತಂಕಗಳನ್ನು ಉಂಟು ಮಾಡಿರ್ತವೆ. ಅವೆಲ್ಲವನ್ನು ನೀವು ನನ್ನ ಪಾದಗಳಲ್ಲಿ ದೃಢವಾದ ವಿಶ್ವಾಸವಿಟ್ಟು ಶರಣಾದಾಗ ಮೊದಲು ಕೆಲವು ಪರೀಕ್ಷೆಗಳನ್ನು ಎದುರಿಸಲೇಬೇಕಾಗತ್ತೆ. ಕಷ್ಟ ಬಂತು, ದುಃಖ ಬಂತು, ಸಮಸ್ಯೆಗಳಿದ್ದಾವೆ, ಭಗವಂತನನ್ನು ಆರಾಧನೆ ಮಾಡಿದರೂ ಕೂಡ ನನ್ನ ಜೀವನದಲ್ಲಿ ಇಷ್ಟು ಗೊಂದಲಗಳಿದ್ದಾವೆ ಅಂತೇಳಿ ನೀವು ಹಿಂದೆ ಸರಿದ್ರೆ, ನಿಮ್ಮ ವಿಶ್ವಾಸವನ್ನು ಕಳ್ಕೊಂಡ್ರೆ, ಆತ್ಮವಿಶ್ವಾಸವನ್ನು ಕಳ್ಕೊಂಡ್ರೆ, ಆಗ ನೀವು ನನ್ನನ್ನು ಕಳ್ಕೊಂಡಂತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಿದ್ದಾರೆ. ಅದು ಪ್ರ ಅದು ಕೇವಲ ನನ್ನ ಪರೀಕ್ಷೆ ಆಗಿರುತ್ತೆ, ಹಾಗೆ ನಿಮಗೊಂದು ಪಾಠ ಆಗಿರುತ್ತೆ. ಅದನ್ನೇ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂದರೆ ನೀವು ಜೀವನದಲ್ಲಿ ಏನನ್ನಾದರೂ ಪಡ್ಕೊಳ್ಳೋಕೆ ಹೇಗೆ ಸಾಧ್ಯ? ಹಾಗಾಗಿ ನಿಮ್ಮ ಗೌರವ ಆಗಿರ್ಬೋದು, ನೆಮ್ಮದಿ ಆಗಿರ್ಬೋದು, ನೀವು ಏನು ಪಡ್ಕೊಳ್ಬೇಕು ಅಂತ ಇದ್ದೀರಲ್ಲ, ಎಲ್ಲ ಅರ್ಹತೆಯನ್ನು ನಾನು ಕೊಡ್ತೀನಿ, ಎಲ್ಲದಕ್ಕೂ ನೀವು ಅರ್ಹರಾಗಿದ್ದೀರಾ. ಆದರೆ ಇವತ್ತಿನ ದಿನದ ಶ್ರಮವನ್ನು ನೀವು ಪಡಬೇಕು. ಇವತ್ತಿನ ದಿನ ಯಾವ ರೀತಿ ಇರಬೇಕು ಅಂತೇಳಿ ನೀವು ಒಂದು ಒಳ್ಳೆಯ ರೀತಿಯಲ್ಲಿ ಯೋಜನೆ ಹಾಕಿದಾಗ ನಿಮ್ಮ ಮುಂದಿನ ಭವಿಷ್ಯ ಅದಕ್ಕೆ ತಕ್ಕ ಹಾಗೆ ಯೋಜನೆಗೊಳ್ತಾ ಹೋಗುತ್ತೆ. ನೀವು ಮುಂದಿನ ಭವಿಷ್ಯದ ಬಗ್ಗೆ ಚಿಂತೆ ಮಾಡೋ ಅಗತ್ಯನೇ ಇಲ್ಲ, ಇವತ್ತಿನ ಬಗ್ಗೆ ನೀವು ಚಿಂತೆ ಮಾಡ್ತಾ ಹೋಗ್ರಿ ಸಾಕು ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ನನ್ನ ಕಾಣದ ಅದೆಷ್ಟೋ ಶಕ್ತಿಗಳ ಕೈಗಳ ಹಾರೈಕೆ ನಿಮ್ಮ ಮೇಲೆ ಇದೆ, ಅದಕ್ಕೋಸ್ಕರನೇ ನಾನು ನಿಮ್ಮ ಜೀವನದಲ್ಲಿ ಪ್ರವೇಶ ಮಾಡಿದ್ದೀನಿ. ಹಂತ ಹಂತವಾಗಿ ನೀವು ಧೈರ್ಯ ಕಳ್ಕೊಂಡು ಎದೆಗುಂದಿದಾಗ ಒಂದು ಧೈರ್ಯವಾಗಿ ಬಂದಿದ್ದೀನಿ. ಭಯಪಟ್ಟು ಕುಗ್ಗಿದಾಗ ನಾನು ನಿಮ್ಮ ಶಕ್ತಿಯಾಗಿ ನಿಮ್ಮಲ್ಲಿ ಪ್ರವಹಿಸಿದ್ದೀನಿ. ನೀವು ನಂಬಿಕೆಯನ್ನು ಕಳ್ಕೊಂಡಿದ್ದಂಥ ಸಂದರ್ಭದಲ್ಲಿ ನಾನು ನಿಮ್ಮಲ್ಲೇ ಒಂದು ನಂಬಿಕೆಯಾಗಿ ಬಲಪಡಿಸಿದ್ದೀನಿ. ನೀವು ಯಾವ ರೀತಿ ಕೃತಜ್ಞತಾ ಭಾವವನ್ನು ನನ್ನಲ್ಲಿ ಹೊಂದುತ್ತಾ ಹೋಗ್ತಿರೋ ಅಷ್ಟೇ ನಿಮ್ಮನ್ನು ನಾನು ಬಲಪಡಿಸ್ತಾ ಹೋಗ್ತೀನಿ. ನೆಮ್ಮದಿ, ಶಾಂತಿ, ಸರಳತೆಯ ಭಾವದ ಭಕ್ತ ನಾನು ಸ್ವೀಕರಿಸ್ತೀನಿ, ಅದಕ್ಕೆ ನಾನು ಪ್ರಸನ್ನನಾಗ್ತೀನಿ. ಹಾಗಾಗಿ ನಿನ್ನಿಂದ ಒಳ್ಳೆಯ ಉದ್ದೇಶದ ಕರ್ಮಗಳನ್ನು ಮಾಡಿಸುವ ಮೂಲಕ ಮೊದಲ ಶಿಕ್ಷಣವನ್ನು ಶುರು ಮಾಡಿದ್ದೀನಿ. ಹಾಗಾಗಿ ನಿಮ್ಮ ಜೀವನದಲ್ಲಿ ನಂತರದ ದಿನಗಳಲ್ಲಿ ಒಂದು ಆಳವಾದ ನಾನು ನಿಮ್ಮ ಜೊತೆ ಸದಾ ಇರುವ ನೇರವಾದ ಸಂಪರ್ಕದ ಅನುಭೂತಿಯನ್ನು ಹೊಂದುತ್ತಾ ಹೋಗ್ತೀರಾ. ನಂತರದ ದಿನಗಳಲ್ಲಿ ನೀವೇನೂ ನನ್ನ ಹತ್ರ ಕೇಳೋದೇ ಇಲ್ಲ, ಅಷ್ಟೊಂದು ಭಕ್ತಿಗೆ ಪರವಶರಾಗ್ತಾ ಹೋಗ್ತೀರಾ. ನೀನೇ ಬೇಕು ನನಗೆ ತಂದೆ ಅನ್ನೋ ರೀತಿಯಲ್ಲಿ ಸಮರ್ಪಣೆ ಆಗ್ತಾ ಹೋಗ್ತೀರಾ. ಆಗ ನಿಮ್ಮ ಜೀವನದಲ್ಲಿ ನೀವು ಏನೂ ಕೇಳದೆ ಇದ್ರೂ ಕೂಡ ಅವೆಲ್ಲವೂ ಕೂಡ ಸದ್ ನಿಮಗೋಸ್ಕರ ಏನು ಎಲ್ಲ ರೀತಿಯ ಸಿದ್ಧತೆ ಆಗಿತ್ತಲ್ಲ, ಆ ಸಿದ್ಧತೆಗಳೆಲ್ಲವೂ ಒಂದೊಂದಾಗಿ ನಿಮ್ಮ ಬಳಿ ತಾನಾಗೇ ಹುಡ್ಕೊಂಡು ಬರಲಿಕ್ಕೆ ಶುರುವಾಗ್ತವೆ. ಇದೇ ನನ್ನ ಯೋಜನೆಯಾಗಿದೆ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗಾಗಿ ನೀವು ಸಕಾರಾತ್ಮಕವಾಗಿ ಯೋಚಿಸಬೇಕು. ಎಷ್ಟೇ ಕಷ್ಟಗಳಿರಲಿ, ದುಃಖಗಳಿರಲಿ, ಯಾರೂ ಬಂದು ಆ ಸಮಸ್ಯೆಗೆ, ಆ ದುಃಖಗಳಿಗೆ ಪರಿಹಾರ ಕೊಡೋದಿಲ್ಲ. ನಿಮ್ಮ ಆತ್ಮವಿಶ್ವಾಸ ಆ ಗುರುವಿನ ಪಾದಗಳಲ್ಲಿ ದೃಢವಾದ ನಂಬಿಕೆ ಇಟ್ಟು ನೀವು ಶರಣಾದಾಗ ಅವರೇ ಸ್ವತಃ ಬರ್ತಾರೆ ನಿಮ್ಮ ಉದ್ಧಾರಕ್ಕಾಗಿ, ನಿಮ್ಮ ಮಾರ್ಗದರ್ಶನಕ್ಕಾಗಿ, ರಕ್ಷಣೆಗಾಗಿ ಅನ್ನೋ ರೀತಿಯಲ್ಲಿ ಇಲ್ಲಿ ಮೆಸೇಜ್ ಬರ್ತಾ ಇದೆ ಸ್ನೇಹಿತರೆ. ಹಾಗಾಗಿ ನಿಮ್ಮ ಭವಿಷ್ಯದ ಸೃಷ್ಟಿಕರ್ತರು ನೀವೇ ಆಗಿದ್ದೀರಾ, ಅದರ ಮಾರ್ಗದರ್ಶಕರು ಬಾಬಾ ಆಗಿದ್ದಾರೆ. ಹಾಗಾಗಿ ನಿಮ್ಮ ಜೀವನವನ್ನು ಯಾವ ರೀತಿ ರೂಪಿಸ್ಕೊಳ್ಬೇಕು ಅಂತೇಳಿ ಇವತ್ತಿನ ದಿನ ನೀವು ಯೋಜನೆ ಮಾಡಬೇಕು. ಅದು ನಾಳೆ ದಿನವಾಗಿ ನಾನು ಪರಿವರ್ತನೆ ಮಾಡಿ ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಮನಸ್ಥಿತಿ, ಈಗಿನ ಮನಸ್ಥಿತಿಗೆ, ನೋವಿಗೆ ಬಾಬಾರವರಿಂದ ಉತ್ತರ ಸಿಕ್ಕಿದೆ ಅಂತ ಹೇಳಿ ಅನ್ಕೊಳ್ತೀನಿ. ರೆಸಿಡೆಂಟ್ ಆಗಿದೆ ಈ ವಿಚಾರಗಳು ಅಂತ ಹೇಳಿ ಅನ್ಕೊಳ್ತೀನಿ. ಆದರೆ ಖಂಡಿತವಾಗಿಯೂ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಗುರುವಿನ ಆಶೀರ್ವಾದಕ್ಕೆ ಪಾತ್ರರಾಗಿ ಅಂತ ಹೇಳಿ ತಿಳಿಸ್ತಾ, ಹಾಗಾದ್ರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.